ಹಾಯ್, ಹಲೋ, ನಮಸ್ಕಾರ, welcome back. Name is Vinu. ಇವತ್ತು ಸಂಡೇ, ಹಾಗಾಗಿ ಒಂದು ವಿಡಿಯೋ ಮಾಡೋ ಅಂತ ಬಂದಿದ್ದೇನೆ. ಕನ್ನಡ ತುಳು ವೀಡಿಯೋಸ್ ಫೇಸ್ ವೀಡಿಯೋದಲ್ಲಿ ನಾನಿವತ್ತು ಮಾಡ್ತೀನಿ. ಯಾವಾಗಲೂ ನಿಮಗೆ ಗೊತ್ತು, ನನ್ನ ವೀಡಿಯೋ ಯಾವಾಗಲೂ ನೋಡುವವರಿಗೆ ಗೊತ್ತಿರುತ್ತೆ, ಟೈಪಿಂಗಲ್ಲೇ ನಾನು ಮಾಡಿರ್ತೀನಿ ಯಾವಾಗಲೂ. ಯಾವಾಗಲೂ ನಾನು ಫ್ರೀ ಇರಲ್ಲ, ಹಾಗಾಗಿ ಸಂಡೇ ಫ್ರೀ ಇರ್ತೀನಿ, ಹಾಗಾಗಿ ವೀಡಿಯೋ ಮಾಡಿದ್ದೀನಿ. ಈ ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ನನ್ನ ಚಾನಲ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ. ತುಂಬ ಜನರು ಸಬ್ಸ್ಕ್ರೈಬ್ ಮಾಡೋದನ್ನು ಮರೀತಿದ್ದಾರೆ, ಸಬ್ಸ್ಕ್ರೈಬನ್ನು ಮಾಡಿ, ಓಕೆನಾ? ಹಾಗೆ ವೀಡಿಯೋಗೊಂದು ಲೈಕ್ ಕೊಡಿ. ಒಂದು 100 ಮಂದಿ ನೋಡಿದರೆ ಒಂದು 5-6 ಮಂದಿ ಮಾತ್ರ ಲೈಕ್ ಕೊಡ್ತೀರಾ. ಲೈಕ್ ಕೊಡಿ, ಆದಷ್ಟು ನಮಗೂ ಖುಷಿಯಾಗುತ್ತೆ, ಓಕೆನಾ? ನನ್ನ ಹತ್ರ ಕೆಲವರೆಲ್ಲ ಕೇಳ್ತಾರೆ, ವೀಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಏನಾಗುತ್ತೆ, ಏನು ತೊಂದರೆ ಇಲ್ಲಲ್ಲ ಅಂತ. ತೊಂದರೆ ಏನಿಲ್ಲ, ಆದರೆ ನಾವು ಲೈಕ್ ಯಾಕೆ ಕೊಡಿ ಅಂತ ಹೇಳಿದೆ ಅಂದರೆ, ಯಾವ ವೀಡಿಯೋಗೆ ಹೆಚ್ಚಾಗಿ ಲೈಕ್ ಬರುತ್ತೆ ಅಂಥ ವೀಡಿಯೋವನ್ನು ಯೂಟ್ಯೂಬ್ನವರು ರೆಕಮೆಂಡ್ ಮಾಡ್ತಾರೆ, ಓಕೆನಾ? ಅದಕ್ಕೋಸ್ಕರ ಲೈಕ್ ಕೊಡಿ, ಲೈಕ್ ಕೊಡಿ ಅಂತ ಎಲ್ಲ ಯೂಟ್ಯೂಬರ್ ಬಡ್ಕೊಳ್ಳುವಂಥದ್ದು, ಓಕೆನಾ? ಇನ್ನೇನಿಲ್ಲ. ಓಕೆ, ವೀಡಿಯೋ ಸ್ಟಾರ್ಟ್ ಮಾಡೋಣ. ಒಂದು ನಿಮಿಷ ಇದೇ ಆಯಿತು. ಓಕೆ, ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ಮೊದಲಿಗೆ ಕನ್ನಡದಲ್ಲಿ ಹೇಳ್ತೀನಿ, ಆಮೇಲೆ ತುಳುವಲ್ಲಿ ಹೇಳ್ತೀನಿ, ಓಕೆನಾ? ಮೊದಲು ಕನ್ನಡದಲ್ಲಿ ಹೇಳ್ತೀನಿ, ಆಮೇಲೆ ನಾನು ತುಳುವಲ್ಲಿ ಹೇಳ್ತೀನಿ. ಇದು ಈ ಥರ ತುಳುವಲ್ಲಿ, ಇದು ಈ ಥರ ಕನ್ನಡದಲ್ಲಿ ಅಂತ ಹೇಳೋಕ್ಕೋಗಲ್ಲ, ತುಂಬ ಲೆಂತಿ ಆಗುತ್ತೆ. ಅದಕ್ಕೋಸ್ಕರ ನಾನು ಮೊದಲಿಗೆ ಇವಾಗ ಕನ್ನಡದಲ್ಲಿ ಹೇಳ್ತೀನಿ, ಆಮೇಲೆ ತುಳುವಲ್ಲಿ ಹೇಳ್ತೀನಿ, ಓಕೆನಾ? ಗೊತ್ತಾಗುತ್ತೆ ನಿಮಗೆ. ಎಲ್ಲರಿಗೂ ನಮಸ್ತೆ, ಮಾತೆರೆಗೆಲ್ಲ ನಮಸ್ಕಾರ. ಎಲ್ಲರಿಗೂ ನಮಸ್ತೆ, ಮಾತೆರೆಗೆಲ್ಲ ನಮಸ್ಕಾರ. ನಮಸ್ಕಾರ ಅಂತ ತುಳುವಲ್ಲಿ ಹೆಚ್ಚಾಗಿ ಬಳಸುವಂಥದ್ದು, ಓಕೆನಾ? ಎಲ್ಲರೂ ಹೇಗಿದ್ದೀರಾ? ಮಾತೆರ್ಲ ಎಂಚ ಉಲ್ಲಾರ್. ಎಲ್ಲರೂ ಹೇಗಿದ್ದೀರಾ? ಮಾತೆರ್ಲ ಎಂಚ ಉಲ್ಲಾರ್, ಓಕೆನಾ? ಕೆಲವರೆಲ್ಲ ಮಾತಾಡುವಾಗ ನಾನು ಕೆಲವರ ಲೈವಲ್ಲೆಲ್ಲ ಹೆಚ್ಚಾಗಿ ಹೋಗಲ್ಲ, ಲೈವಲ್ಲೆಲ್ಲ ಹೋದಾಗ ಕೆಲವರು ಹೇಳೋದನ್ನು ನೋಡಿದ್ದೀನಿ. ಅಂದರೆ ಅವ್ರು ಯಾವ ಥರ ಹೇಳ್ತಾರೆ ಅಂದರೆ, ಎಂಚ ಉಲ್ಲಾರು ಈ ಥರ ಬಳಸ್ಕೊಳ್ತಾರೆ. ಈ ಥರ ಬಳಸ್ಕೊಬಿಟ್ಟು ಎಂಚ ಉಲ್ಲಾರು ಸಿಂಪಲ್ ಅಲ್ವಾ? ಎಂಚ ಉಲ್ಲಾರು ಇಷ್ಟೇ, ಓಕೆನಾ? ಎಂಚ ಉಲ್ಲಾರು ಅಂದರೆ ಅದು ಸ್ವಲ್ಪ ಚೇಂಜಸ್ ಕಾಣುತ್ತೆ ತುಳುವಲ್ಲಿ, ಓಕೆನಾ? ನಿಮಗೆ ಎಂಚ ಉಲ್ಲಾರು ಈ ಥರ ಹೇಳಲಿಕ್ಕೆ ಕಷ್ಟ ಆಗೋದಂದರೆ ಆ ಥರ ಹೇಳ್ಬೋದು, ಏನು ತೊಂದರೆ ಇಲ್ಲ, ಓಕೆನಾ? ನೆಕ್ಸ್ಟ್ ಇನ್ನೊಂದು ಹೇಳ್ಕೊಡ್ತೀನಿ. ನೀನು ಎಲ್ಲಿದ್ದೀಯಾ? ನೀನು ಎಲ್ಲಿದ್ದೀಯಾ?
ಈ ಒಲ್ಪ ಉಲ್ಲ, ಈ ಒಲ್ಪ ಉಲ್ಲ, ನೀನು ಎಲ್ಲಿದ್ದೀಯ, ಈ ಒಲ್ಪ ಉಲ್ಲ. ಓಕೆನಾ? ಮೈಕ್ ಬಳಸ್ಕೊಂಡಿಲ್ಲ, ಒಳಗಡೆ ಇಟ್ಟು ಅದೇನು ಗೊತ್ತಿಲ್ಲ. ನಾನು ವೀಡಿಯೋ ಮಾಡಬೇಕಂತ ಬಂದಾಗ ಮೈಕೆಲ್ಲ ಮರೆತು ಬಿಡ್ತೀನಿ. ಎಲ್ಲ ನನ್ನ ಬ್ಯಾಗಲ್ಲಿದೆ. ನೀನು ಸ್ವಲ್ಪ ಬೇಗ ಬಾ, ನನಗೆ ಲೇಟ್ ಆಗುತ್ತೆ. ಈ ಒಂತೆ ಬೇಗ ಬಲ, ಎಂಕ್ ಲೇಟ್ ಆಪುಂಡು. ನೀನು ಸ್ವಲ್ಪ ಬೇಗ ಬಾ, ನನಗೆ ಲೇಟ್ ಆಗುತ್ತೆ. ಈ ಒಂತೆ ಬೇಗ ಬಲ, ಎಂಕ್ ಲೇಟ್ ಆಪುಂಡು. ಕನ್ನಡದಲ್ಲಿ ಲೇಟ್ ಆಗುತ್ತೆ, ಹೊತ್ತಾಗುತ್ತೆ, ಈ ಥರ ಎಲ್ಲ ಬಳಸ್ಕೊಳ್ತಾರೆ. ಓಕೆನಾ? ನೀವು ಯಾವ ಥರ ಬಳಸ್ಕೊಳ್ತೀರಂತ ಹೇಳಿ. ಓಕೆ, ಇನ್ನೊಂದು ಹೇಳ್ತೀನಿ. ನಾನು ನಿನಗೆ ಮೊನ್ನೆನೇ ಹೇಳಿದೆ, ಅಲ್ಲಿಗೆ ನೀನು ಹೋಗಬೇಡ. ಯಾನ್ ನಿಂಡ ಮುರಾನಿಯೇ ಪಂತೆ, ಈ ಅಡೆ ಪೋಡ್ಚಿಂದು ಅಲ್ವಾ? ಎಷ್ಟು ಸುಲಭ ಅಲ್ವಾ ಸ್ನೇಹಿತರೆ? ಇವಾಗಲೂ ಹೇಳ್ತಿದ್ದೀನಿ, ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ. ಪ್ರತಿನಿತ್ಯ ಹೇಳ್ತಿರ್ತೀನಿ. ಒಂದು 100 ಮಂದಿ ನೋಡಿದರೆ ಅದರಲ್ಲಿ ಒಬ್ಬರಿಬ್ಬರು ಮಾತ್ರ ಸಬ್ಸ್ಕ್ರೈಬ್ ಆಗ್ತಾರೆ. ಒಂದೊಂದು ವಿಡಿಯೋದಲ್ಲಿ ಅಷ್ಟು ಬರಲ್ಲ. ಲೈಕ್ ಅಂತೂ ಹೇಳಿದ್ದೀನಿ ಎಷ್ಟು ಬರುತ್ತೆ ಅಂತ, 5-6 ಬರುತ್ತೆ. ಒಂದು 10 ಬಂದರೆ ನನ್ನ ಪುಣ್ಯ. ಅದು 200-300 ವ್ಯೂಸ್ ಹೋದರೆ ಮಾತ್ರ. ಸೊ ಆದಷ್ಟು ಲೈಕ್ ಕೊಡಿ ವಿಡಿಯೋಗೆ, ಓಕೆನಾ? ನೀವು ಲೈಕ್ ಕೊಟ್ಟರೆ ನನ್ನ ವಿಡಿಯೋವನ್ನು ಯೂಟ್ಯೂಬ್ನವರು ಬೇರೆಯವ್ರಿಗೆ ರೆಕಮೆಂಡ್ ಮಾಡ್ತಾರೆ, ಓಕೆನಾ? ಅಂದರೆ ಇನ್ನಷ್ಟು ಜನರಿಗೆ ಯೂಟ್ಯೂಬ್ನವರು ತಲುಪಿಸ್ತಾರೆ, ಓಕೆನಾ? ಓಕೆ, ಪುನಃ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವಾಗೊಂದು ಸಾಂಗ್ ಹೇಳ್ತೀನಿ, ಓಕೆನಾ? ಅಂದರೆ ಕನ್ನಡದಲ್ಲಿ, ನಿಜವಾಗ್ಲೂ ಇದು ಸಾಂಗ್ ಕನ್ನಡದಲ್ಲಿದೆ, ತುಳುವಲ್ಲಿಲ್ಲ. ಒಂದು ಲೈನ್ ಹೇಳ್ತೀನಿ, ಅದನ್ನೇ ನಾವು ತುಳುವಿನಲ್ಲಿ ಯಾವ ಥರ ಹಾಡ್ಬೋದು ಅಂತಲೂ ಹೇಳ್ತೀನಿ, ಓಕೆನಾ? ಹೂವಿನ ಸಂತೆಗೆ ಬಂದಿರೋ ಗಾಲಿಗೆ ನಿನ್ನದೇ ಯೋಚನೆ, ನಿನ್ನದೇ ಯೋಚನೆ. ಇದನ್ನು ತುಳುವಲ್ಲಿ ಯಾವ ಥರ ಹಾಡ್ಬೋದು ಅಂದರೆ, ಪೂತ ಸಂತೆಗೆ ಬತ್ತನ ಗಾಲಿಗೆ ನಿನ್ನನೇ ಯೋಚನೆ, ನಿನ್ನನೇ ಯೋಚನೆ, ಈ ಥರ ಹಾಡ್ಬೋದು, ಓಕೆನಾ? ಇಡೀ ಸಾಂಗ್ ಹಾಡಬೇಕಂದ್ರೆ ತುಂಬ ಟೈಮ್ ಹಿಡಿಯುತ್ತೆ. ಇದು ನಾನು ಇಲ್ಲಿಂದಲೇ ಹಾಡಿರುವಂಥದ್ದು. ಅಂದರೆ ನಾವು ತುಳುವಿನಲ್ಲಿ, ಇವಾಗ ಕನ್ನಡದಲ್ಲಿ ನಿನ್ನದೇ ಅಂತ ಹೇಳುವನ್ನು ತುಳುವಿನಲ್ಲಿ ನಾವು ನಿನ್ನನೆ ಅಂತ ಬಳಸ್ಕೊಳ್ತೀವಿ, ಓಕೆನಾ? ಅಲ್ಲೊಂದು ವಸ್ತಿದೆ, ಅದನ್ನು ತುಳುವಿನಲ್ಲಿ ಅವು ನಿನ್ನನೆ ಈ ಥರ ಬಳಸ್ಕೊಂಥದ್ದು, ಓಕೆನಾ? ಕನ್ನಡದಲ್ಲಿ ನಾವು ಹೇಳ್ತೀವಿ ಅದು ನಿನ್ನದೇ ಅಂತ ಬಳಸ್ಕೊಳ್ತೀವಲ್ಲ, ಈ ಥರ ಇರುತ್ತೆ, ಓಕೆನಾ?
ಇನ್ನು ಯೋಚನೆಗೆ ಹೆಚ್ಚಾಗಿ ಯೋಚನೆ ಅಂತಲೇ ಬಳಸ್ಕೊಳ್ತೀವಿ. ಯಾರಾದರೂ ಏನಾದರೂ ಒಂದು ಯೋಚನೆ ಮಾಡ್ತಿದ್ದಾರೆ, ತುಳುವಲ್ಲಿ ನಾವು ಈ ಥರ ಹೇಳ್ತೀವಿ, ದಾದ ಬಾರಿ ಯೋಚನೆ ಮಂತುನಲ್ಲ, ಈ ಥರ ಹೇಳ್ತೀವಿ, ಓಕೆನಾ? ಸೊ ಇನ್ನು ಸುಲಭ ಸುಲಭದ ಕೇಳ್ತೀನಿ, ಸುಲಭ ಸುಲಭದ ಕೇಳ್ತೀನಿ, ಸಾರಿ ಕೇಳ್ತೀನಲ್ಲ, ಸುಲಭ ಸುಲಭದ ಹೇಳಿಕೊಡ್ತೀನಿ, ಓಕೆನಾ? ಹಾಂ, ನಾನು ಇವಾಗ ಮನೆಯಲ್ಲಿ ಇದ್ದೇನೆ. ಯಾನ ಇತ್ತೆ ಇಲ್ಲಲು ಒಳ್ಳೆ, ಓಕೆನಾ? ಅರ್ಥ ಆಯ್ತಂತ ಅಂದ್ಕೊಳ್ತೀನಿ. ಇಲ್ಲಲ್ ಅಂತ ಹೇಳಿದ್ರೆ ಮನೆಯಲ್ಲಿ ಅನ್ನೋದಕ್ಕೆ ಇಲ್ಲಲ್, ಮನೆ, ಇಲ್ಲು, ಓಕೆನಾ? ಈ ಥರ ಇರುವಂಥದ್ದು. ಕನ್ನಡದಲ್ಲಿ ನಾವು ಮನೆ ಅಂತ ಹೇಳ್ತೀವಲ್ಲ, ಅದಕ್ಕೆ ಇಲ್ಲಂತ ಬಳಸ್ಕೊಂಥದ್ದು. ಇನ್ನು ರುಬ್ಬುವ ಕಲ್ಲು, ರುಬ್ಬುವ ಕಲ್ಲು, ಕಡೆಪಿ ಕಲ್ಲು. ಸಿಂಪಲ್ ಅಲ್ವಾ? ರುಬ್ಬುವ ಕಲ್ಲು, ಕಡೆಪಿ ಕಲ್ಲು. ಇವಾಗ ನಾನು ಹೇಳ್ತಿರೋದು ತಮಾಷೆಗೋಸ್ಕರ, ಓಕೆನಾ? ಅದನ್ನು ಕನ್ನಡ ತುಳುವಲ್ಲಿ ಹೇಳುವಂಥದ್ದು. ಇವಾಗ ರಾತ್ರಿ ನಡ್ಕೊಂಡು ಬರುವಾಗ ಕೆಲವರೆಲ್ಲ ಹೇಳ್ತಾರೆ, ನಾನು ನಿನ್ನೆ ಬರುವಾಗ 12 ಗಂಟೆ ಆಯಿತು, ನನಗೆ ದೆವ್ವ ಸಿಕ್ಕಿತು ಅಂತ, ಓಕೆನಾ? ಇದನ್ನು ಯಾವ ಥರ ಹೇಳ್ಬೋದು ಅಂತ ನಾನು ಹೇಳ್ತೀನಿ, ಓಕೆನಾ? ಕನ್ನಡದಲ್ಲಿ ಮೊದಲು ಹೇಳ್ತೀನಿ, ಆಮೇಲೆ ತುಳುವಲ್ಲಿ ಹೇಳ್ತೀನಿ, ಓಕೆನಾ? ನಾನು ನಿನ್ನೆ 12 ಗಂಟೆಗೆ ಬರುವಾಗ ದೆವ್ವ ಸಿಕ್ಕಿತು ನನಗೆ, ಎಷ್ಟು ಭಯ ಆಯಿತು ಗೊತ್ತಾ? ಯಾನ್ ಕೋಡೆ 12 ಗಂಟೆಗೆ ಬಂದಾಗ ಕುಲೆ ತಿಕ್ಕನೆ ಎಂಕ್ ಎಂಕ್ ಏತು ಪೋಡಿಗೆ ಅನ್ನು ಗೊತ್ತುಂಡ. ತುಳುವಿಗೂ ಕನ್ನಡಕ್ಕೂ ತುಳುವಿಗೂ ಇರುವ ವ್ಯತ್ಯಾಸ ಇಷ್ಟೇ, ಓಕೆನಾ? ಈ ದೆವ್ವ ಅನ್ನೋದನ್ನು ಕುಲೆ ಅಂತ ಬಳಸ್ಕೊಳ್ತೀವಿ ನಾವು ಇಲ್ಲಿ, ಓಕೆನಾ? ತುಳುವಿನಲ್ಲೆಲ್ಲರೂ ಕುಲೆ ಅಂತ ಬಳಸ್ಕೊಳ್ಳುವಂಥದ್ದು. ಅರ್ಥ ಆಯ್ತಂತ ಅಂದ್ಕೊಳ್ತೀನಿ. ಅರ್ಥ ಆಗಿಲ್ಲ ಅಂದರೆ ಹಾಗೆ ಸ್ವಲ್ಪ ಬ್ಯಾಕ್ ತೆಗೀರಿ, ಮುಂದೆ ತೆಗಿಯೋಕೆ ಹೋಗಬೇಡಿ, ಬ್ಯಾಕ್ ತೆಗೀರಿ, ಓಕೆನಾ? ಸೊ ನಾನು ಕಾರಲ್ಲಿ ವೀಡಿಯೋ ಮಾಡ್ತಿದ್ದೀನಿ. ವಿಡಿಯೋ 10 ನಿಮಿಷಕ್ಕಿಂತ ಜಾಸ್ತಿ ನಾನು ಮಾಡಲ್ಲ, ಗೊತ್ತು ಯಾರು ನೋಡಲ್ಲ ಅಂತ. ಒಂದೆರಡು ನಿಮಿಷ ಮಾತ್ರ ನೋಡ್ತಾರೆ, ಚೆಕ್ ಮಾಡಿದಾಗ ಗೊತ್ತಾಗುತ್ತೆ, ಓಕೆನಾ? ಎಲ್ಲರೂ ಆ ಥರ ಮಾಡ್ತಾರೆ ಅಂತ ಹೇಳ್ತಿಲ್ಲ, ಬಟ್ ಕೆಲವರು ಆ ಥರ ಮಾಡ್ತಿರ್ತಾರೆ, ಏನೋ ಅವರ ಕೆಲಸದಲ್ಲಿ ಬ್ಯುಸಿಯಾಗಿರ್ಬೋದು, ಹೇಳೋಕ್ಕಾಗಲ್ಲ, ಓಕೆನಾ? ಇನ್ನೊಂದು ಹೇಳ್ತೀನಿ, ತುಂಬ ಮೋಡ ಇದೆ, ಮಳೆ ಬರುವಾಗಿದೆ.
ಓಕೆನಾ? ಇದು ನೀವು ಕನ್ನಡದಲ್ಲಿ ಹೇಳುವಂಥದ್ದು. ನಾವು ತುಳುವಲ್ಲಿ ಈ ರೀತಿ ಹೇಳ್ತೀವಿ. ದಿಂಜ ಮುಗಲುಂಡು ಬರ್ಸ ಬರ್ಪುನೆಲಕ ಉಂಡು. ದಿಂಜ ಮುಗಲುಂಡು ಬರ್ಸ ಬರ್ಪುನೆಲಕ ಉಂಡು. ತುಂಬ ಮೋಡ ಇದೆ, ಮಳೆ ಬರುವ ಹಾಗಿದೆ. ಓಕೆನಾ? ಈ ಥರ ಬಳಸ್ಕೊಳ್ಳುವಂಥದ್ದು. ಓಕೆ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.